ಜಿವಿ ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ಪಟ್ಟಣದಲ್ಲಿ ವಿಜಯದಶಮಿ ಅಂಗವಾಗಿ ಕಾರ್ಮಿಕ ಇಲಾಖೆಯ ಸಂಚಾರಿ ಆರೋಗ್ಯ ಘಟಕದ ವಾಹನಗಳಿಗೆ ಪೂಜೆ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮದಲ್ಲಿ ಒಂದಾದ ಸಂಚಾರಿ ಆರೋಗ್ಯ ಘಟಕದಲ್ಲಿ ಕಾರ್ಮಿಕರು ಮತ್ತು ಅವರ ಅವಲಂಬಿತರಿಗೆ ಆರೋಗ್ಯ ಸುರಕ್ಷತೆಯ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತ ತಪಾಸಣೆ, ಇಸಿಜಿ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಈ ವಾಹನದಲ್ಲಿ ವೈದ್ಯರು ಮತ್ತು ಶುಶ್ರೂಷಣಾ ಸಿಬ್ಬಂದಿ, ಚಾಲಕರನ್ನು ಒಳಗೊಂಡಂತೆ ಸಿಬ್ಬಂದಿಯನ್ನು ನೇಮಿಸಲಾಗಿದ್ದು, ಪ್ರತಿ ಗ್ರಾಮಗಳಿಗೂ ನಿಯಮಿತ ಅವಧಿಯಲ್ಲಿ ಭೇಟಿ ನೀಡುವಂತೆ ವೇಳಾಪಟ್ಟಿ ನಿಗದಿಗೊಳಿಸಲಾಗಿದೆ. ವಿಜಯದಶಮಿ ಅಂಗವಾಗಿ ಜರುಗಿದ ಈ ಪೂಜಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಸಂಚಾರಿ ಆರೋಗ್ಯ ಘಟಕದ ಜಿಲ್ಲಾ ಸಂಯೋಜಕರಾದ ಎಂಡಿ ಶಫಿ ಮಾತನಾಡಿ, ಸಂಚಾರಿ ಆರೋಗ್ಯ ಘಟಕದ ಕಾರ್ಯನಿರ್ವಹಣೆ ಕುರಿತು ಮಾಹಿತಿ ನೀಡಿದರು. ವಾಹನದ ಚಾಲಕ ಸಿಬ್ಬಂದಿ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ಕಾ ಕಟ್ಟಡ ಕಾರ್ಮಿಕರಿಗೆ ಮತ್ತು ಅವರ ಅವಲಂಬಿತರಿಗೆ ಉಚಿತ ಆರೋಗ್ಯ ಸಿಗಲಿ ಅಂತ ಹೇಳ್ಬಿಟ್ಟು ಈ ಒಂದು ವಾಹನಗಳನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ನಾನು ಸಮಸ್ತ ಕಟ್ಟಡ ಕಾರ್ಮಿಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ವಾಹನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ವಾಹನಗಳು ಓಡಾಡ್ತಾ ಇದೆ. ಅದರಲ್ಲಿ ಉತ್ತಮವಾದಂಥ ಗುಣಮಟ್ಟದ ಔಷಧಿಗಳಿದೆ, ಉತ್ತಮ ಉತ್ತಮ ಗುಣಮ ಗುಣಮಟ್ಟದ ಡಾಕ್ಟ್ರುಗಳಿದ್ದಾರೆ. ಎಲ್ಲ ಕಟ್ಟಡ ಕಾರ್ಮಿಕರು ಇದ್ರ ಸದುಪಯೋಗ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಒಂದೆರಡು ಮಾತನ್ನ ಹೇಳಿ, ಅದೇ ರೀತಿ ಈಗ ಈ ಕಟ್ಟಡ ಕಾರ್ಮಿಕರಲ್ಲಿ ಬರ್ತಕ್ಕಂಥ ಸೌಲಭ್ಯಗಳ ಅಡಿಯಲ್ಲಿ ಇದು ಒಂದು ಸೌಲಭ್ಯ ಇದೆ. ಆರೋಗ್ಯ ಮತ್ತು ಈ ನಮ್ಮ ಕಟ್ಟಡ ಕಾರ್ಮಿಕರು ಮತ್ತು ಅವರ ಅವಲಂಬಿತರಿಗೆ ಅವರ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಅವರ ಮನೆ ಬಾಗಿಲಿಗೆ ಬಂದ್ಬಿಟ್ಟು ಈ ಗಾಡಿಗಳು ತ ಆರೋಗ್ಯದ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಕೊಡ್ತಾ ಇದ್ದಾರೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಉತ್ತಮವಾದಂಥ ವೈದ್ಯಾಧಿಕಾರಿಗಳು, ಲ್ಯಾಬ್ ಟೆಕ್ನಿಷಿಯನ್ಗಳು ಮತ್ತು ಫಾರ್ಮಸಿಸ್ಟ್ಗಳು, ಆಮೇಲೆ ನಮ್ಮ ವಾಹನ ಚಾಲಕರು ಆಗಿರ್ಬೋದು ಸಹ, ಅವರಿಗೆ ನೀವು ಅವ್ರ ನಂಬರ್ ತಗೊಳ್ಳಿ. ಅಕಸ್ಮಾತಾಗಿ ನಿಮಗೆ ಔಷಧಿ ಉಪಕರಣಗಳು ಮತ್ತು ಆರೋಗ್ಯ ಸಹ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಲಹೆ ಬೇಕಾದರೂ ಕೂಡ ನಮ್ಮಲ್ಲಿ ನೀವು ಖಂಡಿತವಾಗ್ಲೂ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಈ ವಾಹನಗಳು ಹದಿನೈದು ದಿವಸಕ್ಕೊಮ್ಮೆ ಪ್ರತಿಯೊಂದು ಹಳ್ಳಿಗೆ, ಯಾವ ಈಗ ಈಗ ಬಂದಿರತಕ್ಕಂಥ ಹಳ್ಳಿಗೆ ಇವತ್ತು ಬಂದರೆ ಇನ್ನು ಹದಿನೈದು ದಿವಸಕ್ಕೆ ಮತ್ತೆ ಆ ವಾಹನ ಅಲ್ಲಿಗೆ ಬರ್ತದೆ. ಆ ವಾಹನ ಬರೋದ್ರಿಂದ ನಿಮಗೆ ಆಸ್ಪತ್ರೆಗಳಿಗೆ ಹೋಗಲಿಕ್ಕೆ ಏನಾದರೂ ಸಮಸ್ಯೆ ಇದ್ದರೆ, ಏನಾದರೂ ತೊಂದರೆ ಇದ್ದರೆ ಖಂಡಿತವಾಗ್ಲೂ ನಮ್ಮ ವಾಹನದಲ್ಲಿ ನಿಮಗೆ ಸಿಗ್ತಕ್ಕಂಥ ಪ್ರತಿಯೊಂದು ಔಷಧಿ ಸಹ ಉಪಕರಣಗಳು ಎಲ್ಲ ಸಿಗ್ತವೆ. ನಮ್ಮ ವೈದ್ಯ ವೈದ್ಯಾಧಿಕಾರಿಗಳು ಕೂಡ ಅದರಲ್ಲಿ ಇರ್ತಾರೆ. ಹಾಗಾಗ್ಬಿಟ್ಟು ನೀವು ಉತ್ತಮವಾದಂಥ ಒಂದು ಆರೋಗ್ಯ ಕಾಳಜಿ ಇಟ್ಕೊಂಡು ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಕುಟುಂಬಸ್ಥರ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ನಾನು ಇಷ್ಟು ಮಾತ್ರ ನಾನು ನಿಮ್ಮ ಮೊದಲು ಕೇಳ್ಕೊತಾ ಇದ್ದೀನಿ. ಹಾಂ,
ಪರಿಸ್ಥಿತಿಯಲ್ಲಿ ಕಾಲ್ ಮಾಡ್ಬೇಕು
ತುರ್ತು ಸಂದರ್ಭದಲ್ಲಿ ಅಂದರೆ ಈಗ ಕಟ್ಟಡ ಕಾರ್ಮಿಕರು ಏನಾದ್ರು ಸಮಸ್ಯೆ ಇದ್ದು ಏನಾದ್ರು ತುರ್ತು ಸಂದರ್ಭದಲ್ಲಿ ನಮ್ಮನ್ನು ಸಂಪರ್ಕಿಸಿದರೆ ಖಂಡಿತವಾಗ್ಲೂ ನಾವು ಆ ತುರ್ತು ಸಂದರ್ಭದಲ್ಲಿ ಅವ್ರಿಗೆ ಬಂದು ಅಲ್ಲಿ ಚಿಕಿತ್ಸೆ ಒದಗಿಸ್ತಕ್ಕಂಥ ಪ್ರತಿಯೊಂದನ್ನು ನಾವು ಕೂಡ ನಾವು ಸೌಲಭ್ಯ ಸೌಲಭ್ಯವನ್ನು ಮಾಡ್ತೀವಿ. ತುರ್ತು ಸಂದರ್ಭದಲ್ಲಿ ಅಕಸ್ಮಾತಾಗಿ ಕೆಲಸ ಮಾಡೋ ಸ್ಥಳದಲ್ಲಿ ಏನಾರ ಮೇಲಿಂದ ಬಿದ್ದು ಅಥವಾ ಏನಾರು ಅವಘಡ ಆದರೆ ಖಂಡಿತವಾಗ್ಲೂ ನೀವು ನಮ್ಮನ್ನು ಸಂಪರ್ಕಿಸ್ಬೋದು. ಸಂಪರ್ಕಿಸಿದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾವು ಅಲ್ಲಿ ತುರ್ತು ಸಂದರ್ಭದಲ್ಲಿ ಬಂದು ಅವರಿಗೆ ನಮ್ಮ ವೈದ್ಯಾಧಿಕಾರಿಗಳು ಇರ್ತಾರೆ, ಎಲ್ಲರೂ ಇರ್ತಾರೆ, ನಮ್ಮ ಸಿಬ್ಬಂದಿಗಳು ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಯಶಸ್ವಿ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಇದನ್ನು ಮಾಡ್ತೀವಿ. ಖಂಡಿತವಾಗ್ಲೂ ಆ್ಯಂಬುಲೆನ್ಸ್ ಥರನೂ ವರ್ಕ್ ಆಗುತ್ತೆ. ಅಂದರೆ ಇದು ಚಿಕಿತ್ಸೆಗೂ ಸಂಬಂಧಪಟ್ಟಂತೆ ಸಂಚಾರಿ ಆರ್ ಆಸ್ಪತ್ರೆಯಾಗೂ ಕೂಡ ವರ್ಕ್ ಮಾಡುತ್ತೆ ಮತ್ತು ಆ್ಯಂಬುಲೆನ್ಸ್ ರೀತಿಯಲ್ಲೂ ವರ್ಕ್ ಮಾಡುತ್ತೆ. ಅಂದರೆ ಅಕಸ್ಮಾತಾಗಿ ನಮ್ಮ ಈ ವಾಹನ ಇದ್ದಂಥ ಸ್ಥಳದಲ್ಲಿ ಏನಾದರೂ ಸಂಬಂಧಪಟ್ಟಂತೆ ಕಾರ್ಮಿಕರಿಗೆ ಏನಾದ್ರು ಕಾರ್ಮಿಕರಿಗೆ ಏನಾದ್ರು ಸಂಬಂಧಪಟ್ಟ ಏನಾದ್ರು ಅನಾಹುತಗಳಾದರೆ ಅವರನ್ನು ನಮ್ಮ ವೈದ್ಯಾಧಿಕಾರಿಗಳು ಚಿಕಿತ್ಸೆ ಕೊಟ್ಕಂತ ಅಲ್ಲಿಂದ ನಮ್ಮ ಆರೋಗ್ಯ ಕೇಂದ್ರಕ್ಕೆ ತರ್ತಕ್ಕಂಥ ಕೆಲಸನೂ ಕೂಡ ನಮ್ಮಲ್ಲಿ ವ್ಯವಸ್ಥೆ ಇದೆ. ಹೌದು, ಖಂಡಿತವಾಗ್ಲೂ ಹೃದಯಾಘಾತ ಮತ್ತು ಹೊಟ್ಟೆ ನೋವು, ಬ ಹೆರಿಗೆ ಆಗ್ತಕ್ಕಂಥ ಮಹಿಳೆಯರು, ಈಗ ನಮ್ಮ ಮಹಿಳೆ ಕಾರ್ಮಿಕರು ಏನು ಮಾಡ್ತಾರೆ, ಈ ಹೆರಿಗೆ ಸೌಲಭ್ಯಗಳು ಹೆರಿಗೆ ಹೆರಿಗೆ ಆಗ್ತಕ್ಕಂಥ ಸಂದರ್ಭಗಳಲ್ಲಿ ಅಥವಾ ಅವರಿಗೆ ಈ ಪ್ರಸವದ ಸಂದರ್ಭದಲ್ಲಿ ಏನಾದ್ರು ಸಮಸ್ಯೆ ಇದ್ದು ಏನಾರು ಅವ್ರು ಏನಾರು ಇತ್ತು ಅಂತಂದರೆ ಖಂಡಿತವಾಗ್ಲೂ ನಮ್ಮ ವೈದ್ಯಾಧಿಕಾರಿಗಳು ಅಲ್ಲಿಗೆ ಭೇಟಿ ಕೊಡ್ತಾರೆ. ಕೊನೆಯದಾಗಿ ನಾನು ಎಲ್ಲ ಕಾರ್ಮಿಕರಿಗೆ ಹೇಳೋದು ಇಷ್ಟೇ, ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ, ನೀವು ಮತ್ತು ನಿಮ್ಮ ಕುಟುಂಬಸ್ಥರಿಗೆ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಹೇಳಿ. ನಮ್ಮಲ್ಲಿ ಇ ಸಿ ಜಿ ಕೂಡ ಅವೈಲೇಬಲ್ ಇದೆ, ಪೂರಾ ಉಚಿತವಾಗಿದೆ. ಎಲ್ಲೂ ಕೂಡ ಒಂದು ರೂಪಾಯಿ ನಾವು ತಗೊಳಂಗಿಲ್ಲ, ಎಲ್ಲೂ ಕೂಡ ಒಂದು ರೂಪಾಯಿ ಯಾರು ಕೇಳೋ ಹಾಗಿಲ್ಲ. ನಮ್ಮ ಕಾರ್ಮಿಕರು ಇದನ್ನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾನು.
Gvtv, ಇದು ನಿಮ್ಮ ಧ್ವನಿ.